Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ಮತ್ತೆ ಮನೋಜ್ ಮಾತಾಡ್ತಾ ಇರ್ತಾರೆ. ನಂಬರ್ ಹೇಳು ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ನಂಬರ್ ಎಲ್ಲ ಹೇಳ್ತಾಳೆ. ಅದನ್ನ ಟೈಪ್ ಮಾಡಿ, ರೋಹಿಣಿ ಇದೇನೋ ಅಶೋಕ್ ಡೋಂಡ್ರೆ ಅಂತ ತೋರಿಸ್ತಾ ಇದೆಯಲ್ಲ ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ ಮನೋಜ್, ನಂಗೆ ಆ ಥರದವ್ರು ಯಾರು ಗೊತ್ತಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಒಂದ್ ಕೆಲಸ ಮಾಡು, ನಂಗೆ ತುಂಬಾ ಟೈಮ್ ಆಗ್ತಾ ಇದೆ, ನಾನು ಹೋಗಿ ತಣ್ಣೀರ್ ಸ್ನಾನ ಮಾಡ್ತೀನಿ, ನೀನು ಬಿಸಿನೀರ್ನ ಕಾಯಿಸ್ಕೊಂಡ್ ಸ್ನಾನ ಮಾಡು, ಬರ್ತೀನಿ ಅಂತ ಹೇಳಿ ಮನೋಜ್ ಸ್ನಾನಕ್ಕೆ ಹೋಗ್ತಾನೆ. ಅಮ್ಮ ಅಯ್ಯಯ್ಯೋ ಅಂತ ಮನೋಜ್ ಕೂಗ್ತಾ ಇರ್ತಾನೆ. ಯಾಕೋ ಈ ತರ ಕೂಗ್ತಾ ಇದೀಯಾ, ಏನಾಯ್ತು ಅಂತ ಶಾಂತಿ ಕೇಳ್ತಾರೆ. ಅಮ್ಮ ಮೈಯೆಲ್ಲ ಸುಟ್ಟೋಯ್ತಮ್ಮ, ಕುದಿ ನೀರ್ನ ಮೈ ಮೇಲೆ ಹಾಕೋಬಿಟ್ಟೆ, ಅದರಿಂದ ಮೈಯೆಲ್ಲ ಸುಟ್ಟೋಗಿದೆ, ಸುಡ್ದೆ ಇನ್ನೇನ್ ಮಾಡುತ್ತೆ ಅಂತ ಮನೋಜ್ ಕೂಗಾಡ್ತಾ ಇರ್ತಾನೆ. ಅಲ್ಲ ಕಣೋ, ತಣ್ಣೀರಲ್ಲಿ ಸ್ನಾನ ಮಾಡ್ತೀನಿ ಅಂದಲ್ವೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ತಣ್ಣೀರಲ್ಲಮ್ಮ, ಅದು ಯಾರೋ ಬಿಸ್ನೀರ್ ಹಾಕ್ಬಿಟ್ಟಿದ್ದಾರೆ ಅಂತ ಮನೋಜ್ ಹೇಳ್ತಾನೆ. ನನಗ್ ಗೊತ್ತು ಇದೆಲ್ಲ ಯಾರ್ ಮಾಡಿರೋದಂತ, ಮೀನಾನೇ ಕೆಲ್ಸ ಎಲ್ಲ ಮಾಡಿರ್ತಾಳೆ ಅಂತ ಶಾಂತಿ ಹೇಳಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು ಇದನ್ನೆಲ್ಲ ಮಾಡಿದ್ದು ಸೂರ್ಯ ಅಂತ ಸೂರ್ಯ ಹೇಳ್ತಾನೆ. ಏನ್ರಿ ಇದೆಲ್ಲ, ಮೈ ಮೇಲೆ ಪರಿಜ್ಞಾನ ಇಲ್ವಾ ನಿಮ್ಗೆ, ಸ್ಯಾಡಿಸ್ಟ್ ತರ ಬಿಹೇವ್ ಮಾಡ್ತಾ ಇದೀರಲ್ಲ ಪಾಪ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಸೋ ಸ್ಯಾಡ್ ಅಲ್ಲ, ಫುಲ್ ಜಾಲಿ ಜಾಲಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಇಂತ ಕೆಲ್ಸ ಮಾಡಿ ಈ ತರ ಮಾತಾಡ್ತಾ ಇದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಹೇಳಿ ರೋಹಿಣಿ ಬೈತಾ ಇರ್ತಾಳೆ. ಅಲ್ಲ ಬಿಟ್ಟಿಗ್ ಬಿದ್ದಿದ್ದಾಳೆ ನನ್ನ ಹೆಂಡತಿ ಅಂತ ಬಾಯ್ ಬಾಯಿಗ್ ಬಂದಂಗೆಲ್ಲ ಕೆಲ್ಸ ಹೇಳ್ತಿರಲ್ಲ, ನನ್ನ ಹೆಂಡತಿಯ ನೀ ಮನೆ ಹಾಳ, ಇದು ಸ್ಯಾಂಪಲ್, ಇನ್ನೊಂದ್ಸಲಿ ಯಾರಾದ್ರೂ ಇವಳ ಹತ್ರ ಬಂದು ಲೇ ಮೀನಾ ಬಾಯ್ಲಿ, ಈ ಕೆಲ್ಸ ಮಾಡು ಆ ಕೆಲ್ಸ ಮಾಡು, ಅದು ತಿಕ್ಕು ಇದು ತೊಳಿ ಅಂತ ಏನಾದ್ರೂ ಹೇಳಿದ್ರೆ ಯಾರ್ ಹೇಳ್ತಾರೋ ಅವ್ರಿಗೆ ಇದೇ ಗತಿ ಆಗೋದು ಅಂತ ಸೂರ್ಯ ಹೇಳ್ತಾನೆ. ರೀ ಯಾಕ್ರಿ ಈ ತರ ದುಡ್ಕುದ್ರಿ ಅಂತ ಮೀನಾ ಕೇಳ್ತಾಳೆ. ಏ ನೀನ್ ಸುಮ್ನೆ ಇರೆ, ನಿಂಗ್ ಗೊತ್ತಾಗಲ್ಲ ಇದೆಲ್ಲ, ಅವ್ರು ಹೇಳಿದ್ದೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತೀಯಲ್ಲ, ಇವಾಗ ನಾನು ಸ್ನಾನಕ್ ಹೋಗ್ತಾ ಇದ್ದೀನಿ, ಸೈಲೆಂಟ್ ಆಗಿ ನೀನು ನನ್ನ ಹಿಂದೆ ಬರ್ಬೇಕು, ಹೋಗೇನು ಕೆಲ್ಸ ಮಾಡಂಗಿಲ್ಲ, ಹೇಳ್ತಾ ಇದೀನಿ, ಅವ್ಳು ಮಾಡಾಕಿದ್ನ ತಿನ್ಕೊಂಡ್ ಹೋಗಂಗಿದ್ರೆ ಹೋಗ್ಲಿ, ಇಲ್ಲ ಅಂದ್ರೆ ಹೋಗ್ಬಿಟ್ಟು ಅವ್ರಿಗೆ ಏನ್ ಬೇಕೋ ಮಾಡ್ಕೊಂಡ್ ತಿನ್ಕೊಳ್ಳಿ, ಇವಳೇನು ಕೆಲ್ಸ ಮಾಡ್ತಾ ಇಲ್ಲ, ಸೈಲೆಂಟ್ ಆಗಿ ಬಾ ನನ್ ಜೊತೆ ಅಂತ ಹೇಳಿ ಸೂರ್ಯ ಮೀನನ್ ಕರ್ಕೊಂಡ್ ಹೋಗ್ತಾನ ಅಲ್ಲಿಂದ. ಅಯ್ಯೋ ಏನ್ ಪಾಪಿಗಳಪ್ಪ ಇವ್ರು, ನಾನ್ ಏನ್ ಹೇಳಿ ಇವ್ರ ಬಗ್ಗೆ, ಹೋಗಮ್ಮ ಬೆನ್ನಿಗೆಲ್ಲ ಸ್ವಲ್ಪ ತೆಂಗಿನೆಣ್ಣೆ ಹಚ್ಚು ಅಂತ ಶಾಂತಿ ಹೇಳ್ತಾಳೆ. ನೆಕ್ಸ್ಟ್ ನಲ್ಲಿ ಶಾಂತಿ ಯೋಚನೆ ಮಾಡ್ಕೊಂಡು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಂಗನಾಥ್ ಬರ್ತಾರೆ. ಇದ್ಯಾಕೆ ಮನೇಲೆ ಸತಪತ ವಾಕಿಂಗ್ ಮಾಡ್ತಾ ಇದ್ಯಾ, ಕೊನೆಗೂ ನಿಂಗೂ BP ಬಂದ್ಬಿಡ್ತಾ, ಎಲ್ಲಾರ್ಗೂ ಟೆನ್ಷನ್ ಕೊಟ್ಟು BP ಜಾಸ್ತಿ ಮಾಡೋಳ್ ನೀನು, ನಿನಗೆ BP ಬಂದ್ಬಿಡ್ತಾ, ಹಬ್ಬ ಸಮಾಧಾನ ಆಯ್ತು ನಂಗೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ದೇವ್ರೆ, ಟೆನ್ಷನ್ ಅಲ್ಲ ಹೇಳ್ದೆ ರೀ ಇವ್ರು ಬೇರೆ ಅಂತ ಶಾಂತಿ ಹೇಳ್ತಾಳೆ. ಓ ಕರೆಕ್ಟ್ ಆಗಿ ಹೇಳ್ಬೇಕಪ್ಪ, ನಿಮ್ ಮಂದ್ ಬುದ್ಧಿಗೆ ಅದೆಲ್ಲ ಒಳಿಯಲ್ಲ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ನಿಮ್ದು ಮಂದ್ ಬುದ್ಧಿನಾ? ಹೌದೌದು ಬಿಡಿ, ಅದಕ್ಕೆ ಅಲ್ವಾ ಅವ್ರಿಬ್ರನ್ನು ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇರೋದ್ ನೀವು ಅಂತ ಶಾಂತಿ ಹೇಳ್ತಾಳೆ. ಯಾರಿಬ್ರುನೆ, ಏನಾಯ್ತೆ ಅಂತ ರಂಗನಾಥ್ ಕೇಳ್ತಾರೆ. ಸೂರ್ಯ ಇವತ್ತು ಏನ್ ಮಾಡ್ದ ಅಂತ ಗೊತ್ತಾ ನಿಮ್ಗೆ ಅಂತ ಶಾಂತಿ ಕೇಳ್ತಾಳೆ. ಅದೇನು ಅಂತ ಹೇಳಮ್ಮ, ಬೆಳಿಗ್ಗೆ ಆಕಾಶವಾಣಿ ನ್ಯೂಸ್ ಇನ್ನ ಬಂದಿಲ್ಲ ನಂಗೆ, ಅದೇನಂತ ನೀನೇ ಹೇಳ್ಬೇಕಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ರೀ, ಕುದಿತಾ ಇರೋ ಬಿಸ್ನೀರ್ನ ಮನೋಜನ್ ಬೆನ್ ಮೇಲ್ ಸುರ್ದ್ಬಿಟ್ ಬಂದಿದ್ದಾನ ಅವನು, ಮನೋಜ ಪಾಪ ಒಂದೇ ಕಡೆ ಕುಂತ್ಕೊಂಡು ನರಳ್ತಾ ಇದ್ದಾನೆ ಅಂತ ಶಾಂತಿ ಹೇಳ್ತಾರೆ. ಇನ್ನೂ ಅಂತ ಸುವರ್ಣಾವಕಾಶ ನಂಗ್ ಬಂದಿಲ್ಲ, ಅವನೇ ಸುರ್ರೋ ಅಂತ ಸುರ್ಕೊಂಡು ಗುಳೋ ಅಂತ ಅಳ್ತಾ ಇದ್ದಾನೆ ಅಂತ ಸೂರ್ಯ ಹೇಳ್ತಾನೆ. ಅದೇನಂತ ಸರಿಯಾಗಿ ಹೇಳ್ರಪ್ಪ, ಏನಾದ್ರೂ ಅವನನ್ನ ಆಸ್ಪತ್ರೆಗೆ ಸೇರ್ಸಿದ್ರ ಏನು ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪೋ ಅವನೊಂಥರ MMI ಇದ್ದಂಗೆ, ಈ ಕಲ್ಲಿಂದ ಕಟ್ತಾರಲ್ಲ ಕಾಂಪೌಂಡು, ಅದ್ರ ಚರ್ಮ ಒಂದು ಅಂತ ಸೂರ್ಯ ಹೇಳ್ತಾನೆ. ನೋಡ್ರಿ ನೋಡಿ ನೀವೇ ಹೇಗ್ ಮಾತಾಡ್ತಾ ಇದ್ದಾನೆ ಅಂತ ಶಾಂತಿ ಹೇಳ್ತಾರೆ.
ಏ ಇಬ್ರು ಸರಿಯಾಗಿ ಹೇಳ್ರೋ, ಅವನ್ ಮೈ ಮೇಲೆ ಬಿಸ್ನೀರ್ ಹೆಂಗ್ ಬೀಳ್ತು ಅಂತ ರಂಗನಾಥ್ ಕೇಳ್ತಾರೆ. ಅಲ್ಲ ರೀ, ಸ್ನಾನಕ್ ಹೋಗ್ಬೇಕು, ಗೀಸರ್ ವರ್ಕ್ ಆಗ್ತಾ ಇಲ್ಲ, ನೀರ್ ಕಾಯಿಸ್ಕೊಡು ಅಂತ ಹೇಳ್ದ ಅಂತ ಶಾಂತಿ ಕೇಳ್ತಾಳೆ. ಯಾರನ್ನ ಕೇಳ್ದ ಅಂತ ಈ ಸಕ್ಕರೆಗೆ ಕೇಳಪ್ಪ, ಇಲ್ಲ ಅಂದ್ರೆ ಜನ ಪಾಪ ಅಪಾರ್ಥ ಮಾಡ್ಕೊಬಿಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಆಯ್ತು ಸುಮ್ನೀರು, ನಾನ್ ಹೇಳ್ತೀನಿ. ಅಲ್ಲ ರೀ, ಅವ್ನ್ ಕೇಳಿದ್ದು ಮೀನನ್ನ, ತಪ್ಪೇನ್ರಿ ತಪ್ಪ ನೀವೇ ಹೇಳಿ ಅಂತ ಶಾಂತಿ ಕೇಳ್ತಾಳೆ. ತಪ್ಪೇ ಸಕ್ರೆ, ಇಲ್ವಾ ಅವ್ನ್ಗೆ ಎಂಡ್ರು, ಅವನ್ ಎಂಡ್ರನ್ನ ಕೇಳ್ಬೇಕಾಗಿತ್ತು, ನನ್ನ ಎಂಡ್ರ ತವ ಯಾಕ್ ಬಂದ ಅಂತ ಸೂರ್ಯ ಕೇಳ್ತಾನೆ. ಯಾಕೆ ನೀನ್ ಹೆಂಡ್ತಿ ನೀರ್ ಕಾಯಿಸ್ಕೊಟ್ಬಿಟ್ರೆ ಅವ್ಳ ಕೈಯೇನ್ ಸೌದೋಗ್ತಾ ಇತ್ತಾ ಅಂತ ಶಾಂತಿ ಹೇಳ್ತಾಳೆ. ಸ್ವಲ್ಪ ಬರೀ ಬಾಯ್ ಮಾಡ್ದೆ ಅದೇನ್ ವಿಷಯ ನಡೀತು ಅಂತ ಸರಿಯಾಗಿ ಹೇಳ್ತೀರಾ ಇಬ್ರುನು ಅಂತ ರಂಗನಾಥ್ ಹೇಳ್ತಾರೆ. ಅವಳು ನೀರ್ ಕಾಯಿಸ್ಕೊಡಲ್ಲ ಅಂತ ಹೇಳಿದ್ಲು. ಆಯ್ತು ಬಿಡು, ನಾನ್ ತಣ್ಣೀರಲ್ಲೇ ಸ್ನಾನ ಮಾಡ್ತೀನಿ ಅಂತ ಹೇಳಿ ಮನೋಜ್ ಸ್ನಾನದ ಮನೆಗ್ ಹೋದ. ಅಲ್ಲಿಂದ ಟವಲ್ ತಗೊಂಡು ಬಾತ್ರೂಮ್ಗೆ ಹೋಗೋಷ್ಟ್ರಲ್ಲಿ ಈ ಪುಣ್ಯಾತ್ಮ ಕುದೀತಾ ಇರೋ ನೀರ್ನ ತಗೊಂಡೋಗಿ ಬಕೆಟ್ ನಲ್ಲಿ ಸುರ್ದಿಟ್ಟಿದ್ದಾನೆ. ಅವನು ಅದನ್ನ ತಣ್ಣೀರ್ ಅನ್ಕೊಂಡು ತೆಗ್ದು ಸುರ್ಕೋಬಿಟ್ಟಿದ್ದಾನೆ. ಅವ್ನ್ ಬೆನ್ನೆಲ್ಲ ಸುಟ್ಟೋಗಿದೆ ಅಂತ ಶಾಂತಿ ಹೇಳ್ತಾರೆ. ಯಾಕೋ ಹಂಗೆಲ್ಲ ಮಾಡ್ದೆ ಸೂರ್ಯ ಅಂತ ರಂಗನಾಥ್ ಕೇಳ್ತಾರೆ. ಅಪ್ಪ ನೀನ್ ಅದನ್ನ ನೋಡ್ಬೇಕಾಗಿತ್ತಪ್ಪ, ಏನು ಅವಳೇನ್ ಇವ್ರ ಮನೆ ಕೆಲ್ಸದವಳಪ್ಪ? ಅಲ್ಲಪ್ಪ, ಅವ್ರವ್ರ ಹೆಂಡತಿ ಅವ್ರವ್ರ ಪಕ್ಕದಲ್ಲೇ ಇದ್ರುನು ಎಲ್ಲ ಕೆಲ್ಸನೂ ನನ್ನ ಹೆಂಡತಿಗೆ ಹೇಳ್ತಾರೆ ಇವ್ರು. ಅದ್ರಲ್ಲೂ ಏನ್ ಜಂಬಗಳಂತೀಯ, ಏಯ್ ಬಾಯ್ಲಿ, ಏಯ್ ಇಲ್ಲಿ ನಿಂತ್ಕೋ, ಅದ್ ಮಾಡು ಇದ್ ಮಾಡು, ಏನ್ ಟೌನ್ ಅದು ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ನೀನ್ ಕೆಲ್ಸಕ್ ಹೋಗು, ನಿನ್ಗ್ ಲೇಟ್ ಆಯ್ತು ಅಂತ ರಂಗನಾಥ್ ಹೇಳ್ತಾರೆ. ಸರಿನಪ್ಪ ಆಯ್ತು, ನೀನ್ ತಿಂಡಿ ತಿಂದ್ಯಾ ಅಂತ ಸೂರ್ಯ ಕೇಳ್ತಾನೆ. ಹ್ಞೂ ತಿಂತೀನಿ, ಮಾತ್ರೆ ಹೇಗೂ ತಗೋಬೇಕಲ್ಲ, ನೀನ್ ತಿಂದ್ಯಾ ಅಂತ ರಂಗನಾಥ್ ಕೇಳ್ತಾರೆ. ಆಯ್ತಪ್ಪ ತಿಂದೆ, ಸರಿ ನಾನು ಹೊರಡ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಇಷ್ಟೇ ಇಷ್ಟೇ ನೀವು ಯಾಕೋ ಹಿಂಗ್ ಮಾಡ್ದೆ ಅಂತ ಒಂದ್ ಮಾತಾದ್ರೂ ಅವನನ್ನ ದಬಾಯಿಸ್ ಕೇಳಿದ್ರ ನೀವು ಅಂತ ಶಾಂತಿ ಹೇಳ್ತಾಳೆ. ಬರ್ಲಿ ಮನೋಜ ಬರ್ಲಿ, ಕೇಳ್ತೀನಿ ಅವನನ್ನ, ಯಾಕಿಷ್ಟು ಅವಸರ ಮಾಡ್ತೀಯೋ ಅಂತ ಕೇಳ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ರೀ ಏನ್ರಿ ಹೇಳ್ತಾ ಇದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ಓ ನೀನ್ ಸೂರ್ಯನ ದಬಾಯಿಸು ಅಂತ ಹೇಳಿದ್ದ ಅಲ್ವೇ, ಅವನ್ ಮಾತು ನಿಜ ಅಲ್ವೇನೆ? ಅವ್ರವ್ರ ಹೆಂಡ್ತಿರು ಗಟ್ಪುಟ್ಟಾಗಿ ಅವ್ರ ಪಕ್ಕದಲ್ಲೇ ನಿಂತಿರ್ಬೇಕಾದ್ರೆ ಇವ್ರ ಹೆಂಡ್ತಿಗೆ ಯಾಕೆ ಅವ್ರ ಕೆಲ್ಸ ಹೇಳ್ಬೇಕು, ತಪ್ಪಲ್ವೇನೆ ಅದು ಅಂತ ರಂಗನಾಥ್ ಹೇಳ್ತಾರೆ. ರೀ ನನ್ ಸೊಸೆ ಅಂದ್ರಿಬ್ರು ಹೊರ್ಗಡೆ ದುಡಿಯೋರು ಅಂತ ಶಾಂತಿ ಹೇಳ್ತಾಳೆ. ನಿನ್ಗಿರೋದು 3 ಜನ ಸೊಸೆ ಅಂದ್ರು, ಆ ಇಬ್ರು ಸೊಸೆರು ಹೊರಗಡೆ ಎಷ್ಟು ದುಡಿತಾರೋ ಅದಕ್ಕಿಂತ ಜಾಸ್ತಿ ಈ ಸೊಸೆ ದುಡಿತಾಳೆ ಅಂತ ರಂಗನಾಥ್ ಹೇಳ್ತಾರೆ. ಹೀಗೆ ಅಲ್ವಾ, ಹೀಗೆ ದುಡಿಯೋದು, ಯಾರ್ ಏನ್ ಕೇಳಿದ್ರು ಮಾಡಲ್ಲ ಮಾಡಲ್ಲ ಅಂತ ವಾದ ಮಾಡ್ಕೊಂಡು. ನೋಡಿ 3 ಜನ ಮಕ್ಳು 3 ಜನ ಸೊಸೆಂದ್ರು ಒಟ್ಟಿಗೆ ಇದೇ ಮನೇಲಿ ಇರ್ಬೇಕಂತ ಆಸೆ ಪಟ್ಟಿದ್ ನಾನು, ಅದಕ್ಕೇನೆ ರವಿನು ಶ್ರುತಿನು ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಬಂದಿದ್ದು. ಆದ್ರೆ ಏನ್ ಮಾಡೋದು, ಈ ಮಹಾರಾಣಿ ಮಹಾರಾಜ ನಮ್ ಮಾತೇ ಕೇಳ್ತಾ ಇಲ್ವಲ್ಲ, ಇವ್ರಿಬ್ರು ನಮ್ ಮಾತೇ ಕೇಳಲ್ಲ ರೀ. ಅದಕ್ಕೆ ನಾನೊಂದ್ ನಿರ್ಧಾರ ಮಾಡಿದೀನಿ, ಈ ಮನೆ ಶಾಂತವಾಗಿರ್ಬೇಕು, ಎಲ್ರು ನಗ್ನಗ್ತಾ ಇರ್ಬೇಕಂದ್ರೆ ನಾವ್ ಯಾಕೆ ಮೀನಾ ಮತ್ತೆ ಸೂರ್ಯನ ಬೇರೆ ಮನೆ ಮಾಡಿ ಸಪ್ರೇಟ್ ಆಗಿ ಇಡ್ಬಾರ್ದು? ಅಲ್ಲ ರೀ, ನಾವ್ ಮಾಡ್ಕೊಡೋದ್ ಬೇಡ ಅಂದ್ರೆ ಅವರೇ ಸಪ್ರೇಟ್ ಆಗಿ ಅವ್ರಿಗೆ ಹೇಗ್ ಬೇಕೋ ಹಾಗೆ ಒಂದು ಮನೆ ಮಾಡ್ಕೊಂಡು ಹೊರಟೋಗ್ಬಿಡ್ಲಿ ಅಲ್ವಾ? ಅಯ್ಯೋ ಅವ್ರು ಆರಾಮಾಗಿರ್ತಾರ್ರಿ. ಅಷ್ಟೇ ಅಲ್ಲ ರೀ, ನಾವು ಕೂಡ ಹಾಲಲ್ಲೇ ಮಲಗ್ತಾ ಇದೀವಿ. ಯೋಚನೆ ಮಾಡಿ ನೀವು, ನಮ್ಮಪ್ಪ ನಂಗೆ ಅಂತ ಕೊಟ್ಟ ಮನೆ ಇದು, ನಾವೇ ರೂಮ್ ಇಲ್ದೆ ಹಾಲಲ್ಲಿ ಮಲಗೋದ್ ಚೆನ್ನಾಗಿರುತ್ತಾ ನೀವೇ ಹೇಳಿ? ಅದಕ್ಕೆ ಅವ್ರಿಬ್ರಿಗೂ ಬೇರೆ ಮನೆ ಮಾಡ್ಬಿಟ್ರೆ ನಮ್ಗೆ ಯಾರಿಗೂ ರೂಮ್ ಸಮಸ್ಯೆನೇ ಇರಲ್ಲ. ಅವ್ರೇನ್ ಈ ಮನೆಯಿಂದ ಪರ್ಮನೆಂಟ್ ಆಗಿ ದೂರ ಆಗೋದ್ ಬೇಡ. ಗೌರಿ ಹಬ್ಬಕ್ಕೋ ಗಣೇಶ ಹಬ್ಬಕ್ಕೋ ದೀಪಾವಳಿಗೋ ಸಂಕ್ರಾಂತಿಗೋ ಬೆಳಿಗ್ಗೆ ಬಂದು ಸಂಜೆ ಹೊರಟೋಗ್ಬಿಡ್ಲಿ, ಏನಂತೀರಾ ನೀವು ಅಂತ ಶಾಂತಿ ಹೇಳ್ತಾಳೆ. ರಂಗನಾಥ್ಗೆ ತುಂಬಾನೇ ಬೇಜಾರಾಗಿ ಸರಿ ಆಯ್ತು, ನಂಗೆ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ಕೊಡು ಅಂತ ರಂಗನಾಥ್ ಹೇಳ್ತಾರೆ. ಸಮಯ ಕೇಳಿದ್ರಲ್ಲ, ಎಲ್ಲಿ ನನ್ನನ್ ಬೈತಿರೋ ಅಂತ ಎದುರು ರೀ ನಾನು, ನೀವು ಯೋಚನೆ ಮಾಡ್ತೀನಿ, ನನಗ್ ಸ್ವಲ್ಪ ಸಮಯ ಕೊಡು ಅಂತ ಹೇಳಿದ್ರಲ್ಲ, ಹಂಗಾದ್ರೆ ನನ್ನ ಆಲೋಚನೆ ನಿಮ್ಗೂ ಸರಿ ಅಂತ ಅನ್ಸಿರುತ್ತೆ. ಮಾಡಿ ಮಾಡಿ ನಿಧಾನಕ್ಕೆ ಯೋಚನೆ ಮಾಡಿ, ಕಾಫಿ ತಿಂಡಿ ಎಲ್ಲ ತಿಂದು ಆಮೇಲೆ ಒಳ್ಳೆ ನಿರ್ಧಾರ ಮಾಡಿ ಆಯ್ತಾ, ಕಾಯ್ತೀನಿ ನಾನು, ತೊಂದ್ರೆ ಇಲ್ಲ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ರಂಗನಾಥ್ ಸೂರ್ಯ ಮಾಡಿರೋದೆಲ್ಲ ನೆನ್ಸ್ಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ಶ್ರುತಿ ನೆಟ್ವರ್ಕ್ ಸಿಗದೆ ಎಲ್ಲಾ ಕಡೆ ಓಡಾಡ್ತಾ ಇರ್ತಾಳೆ. ಏನಪ್ಪಾ ಇದು ನೆಟ್ವರ್ಕ್ ಸಿಗ್ತಲ್ಲ, ಇದೇನ್ ಮನೆನಾ ಭೂತ್ ಬಂಗ್ಲೆನಾ, ಇಲ್ಲೂ ಸಿಗ್ತಾ ಇಲ್ವಲ್ಲಪ್ಪ ಅಂತ ಎಲ್ಲಾ ಕಡೆ ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಬರ್ತಾಳೆ. ಏನಮ್ಮ ಶ್ರುತಿ ಇದು, ಅಲ್ಲಿ ಜಿರಳೆ ತರ ಗೋಡೆಯಲ್ಲೆಲ್ಲ ಓಡಾಡ್ತಾ ಇದೆಯಲ್ಲಮ್ಮ, ಏನಾಯ್ತು ನಿನ್ಗೆ, ಮೊದ್ಲು ನೀನ್ ಕೆಳಗಡೆ ಇಳಿ, ಏನ್ ಸಿಗ್ತಾ ಇಲ್ಲ, ಏನ್ ಮಾಡ್ತಾ ಇದೀಯ ಅಂತ ಶಾಂತಿ ಕೇಳ್ತಾಳೆ. ನೆಟ್ವರ್ಕ್ ಸಿಗ್ತಾ ಇಲ್ಲ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ನೆಟ್ವರ್ಕ್ ಅದೇನೋ ಲೈಟ್ ಮಾಡೋ ಫ್ಲೈಟ್ ಮಾಡೋ ಅದನ್ನ ಹಾಕಿದ್ರೆ ಬರುತ್ತಂತೆ ಹಾಕಮ್ಮ, ಇಷ್ಟಕ್ಕೂ ನೀನ್ ಇವಾಗ ಯಾರಿಗ್ ಫೋನ್ ಮಾಡ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಜ್ಯೂಸ್ ಆರ್ಡರ್ ಮಾಡ್ಬೇಕಿತ್ತು ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಜ್ಯೂಸ್ ಆರ್ಡರ್ ಮಾಡಕ್ಕೆ ಫೋನ್ ಯಾಕೆ ಮಾಡ್ಬೇಕು, ಮೀನಂಗ್ ಹೇಳಿದ್ರೆ ಮಾಡ್ಕೊಡ್ತಾಳಪ್ಪ ಅಂತ ಶಾಂತಿ ಹೇಳ್ತಾಳೆ. ಪಾಪ ಅವ್ರಿಗೆ ಯಾಕತ್ತೆ ತೊಂದ್ರೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಇದ್ರಲ್ಲಿ ತೊಂದ್ರೆ ಏನಿದೆಯಮ್ಮ ಅಂತ ಶಾಂತಿ ಹೇಳ್ತಾಳೆ. ಏನು ಅಂದ್ರೆ ಮನೆ ಕೆಲ್ಸ ಎಲ್ಲ ಅವರೇ ಮಾಡ್ತಾರೆ, ಇದ್ರಲ್ಲಿ ನಾನು ಎಕ್ಸ್ಟ್ರಾ ಕೆಲ್ಸ ಬೇರೆ ಮಾಡ್ಬೇಕಾ, ಅವ್ರ ಯಾಕೆ ಒಂದ್ ಕೆಲ್ಸ ಮಾಡಿ ನೀವೇ ಜ್ಯೂಸ್ ಮಾಡ್ಕೊಟ್ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ನಾನ್ ಮಾಡ್ಕೊಡ್ಬೇಕಾ ಅಂತ ಶಾಂತಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ನೋಡು ಕರ್ದ ತಕ್ಷಣ ಬಂದ್ಬಿಡ್ತಾಳೆ. ಅದೇ ನಮ್ ಮೀನಾ ಅಂದ್ರೆ, ಮೀನಾ ಶ್ರುತಿಗೆ ಜ್ಯೂಸ್ ಬೇಕಂತೆ ಸ್ವಲ್ಪ ಮಾಡ್ಕೊಡ್ತೀಯಮ್ಮ ಅಂತ ಶಾಂತಿ ಹೇಳ್ತಾರೆ. ಇಲ್ಲ ಸುಮ್ನೆ ಅವ್ರಿಗೆ ಯಾಕೆ ತೊಂದ್ರೆ ಅಂತ ನಾನು ಹೇಳ್ದೆ, ಬಟ್ ಅತ್ತೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಪರವಾಗಿಲ್ಲ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿ ಮೀನಾ ಹೋಗ್ತಾಳೆ. ಅಲ್ಲ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾಳಲ್ಲ ಇವಳು, ಕನೆಕ್ಷನ್ ನ ಇಲ್ಲೇ ಕತ್ರಿಸ್ ಬಿಸಾಕ್ಬೇಕು, ಇಲ್ಲ ಅಂದ್ರೆ ತುಂಬಾ ಬೆಳ್ದ್ ಬಿಡುತ್ತಷ್ಟೇ. ಏ ಮೀನಾ ಆಯ್ತೇನೆ ಜ್ಯೂಸು, ಎಷ್ಟೊತ್ ಮಾಡ್ತಾಳು ಒಂದ್ ಜ್ಯೂಸ್ ಮಾಡಕ್ಕೆ ಅಂತ ಶಾಂತಿ ಬೈತಾ ಇರ್ತಾರೆ. ಅತ್ತೆ ಜ್ಯೂಸ್ ಅಂತ ಮೀನಾ ಹೇಳ್ತಾಳೆ. ಹಾ ಜ್ಯೂಸ್ ಮಾಡ್ಕೊಂಡ್ ಬಂದ್ಯಾ, ಜೇನ್ತುಪ್ಪ ಎಲ್ಲ ಹಾಕಿದ್ಯಾ, ಶ್ರುತಿ ರೂಮ್ ಅಲ್ಲಿದ್ದಾಳೆ, ಹೋಗ್ಬಿಟ್ಪಾ ಹೋಗು ಅಂತ ಶಾಂತಿ ಹೇಳ್ತಾಳೆ. ಸರಿ ಅತ್ತೆ ಆಯ್ತು ಅಂತ ಮೀನಾ ಹೋಗ್ತಾ ಇರ್ತಾಳೆ. ಏ ಏ ಒಂದ್ ನಿಮಿಷ ನಿಂತ್ಕೋ, ಬೇಡ ಕೊಡು ನಾನೇ ಅವಳಿಗೆ ಕೊಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಯಾಕತ್ತೆ ಶ್ರುತಿ ರೂಮ್ ಅಲ್ಲಿದ್ದಾಳೆ ಕೊಟ್ಪಾ ಅಂತ ನೀವೇ ಅಲ್ವಾ ಹೇಳಿದ್ದು ಅಂತ ಮೀನಾ ಹೇಳ್ತಾಳೆ. ಬೇಡ ಕಣಮ್ಮ ರಾಜ್ಕುಮಾರಿ, ನಾನೇ ಕೊಡ್ತೀನಿ, ನೀನ್ ಹೋಗಿ ಅಡ್ಗೆ ಕೆಲ್ಸ ನೋಡ್ಕೊ ಅಂತ ಶಾಂತಿ ಹೇಳಿ ರೋಹಿಣಿನ ಕರೀತಾರೆ. ಅತ್ತೆ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿತ್ತು, thanks ಅತ್ತೆ, ಜ್ಯೂಸ್ ಕುಡಿಯೋದಕ್ಕಲ್ವಾ ನೀವು ಕರ್ದಿದ್ ನಾನು, thanks ಅತ್ತೆ ಅಂತ ಕುಡಿತಾ ಇರ್ತಾಳೆ. ಅಷ್ಟ್ರಲ್ಲಿ ಶಾಂತಿ ಕಿತ್ಕೊಂಡು, ಅಯ್ಯೋಯ್ಯೋ ಈ ಜ್ಯೂಸು ನಿಂಗಲ್ಲಮ್ಮ ಶ್ರುತಿಗೆ ಇದು, ಇದನ್ ತಗೊಂಡೋಗಿ ಅವಳು ಕೊಟ್ಬಾ, ಪಾಪ ಮಗು ಮನೆಯೆಲ್ಲ ಓಡಾಡ್ತಾ ಇತ್ತು, ಕೊಟ್ಬಿಟ್ ಬಾ ಹೋಗು, ಬೇಜಾರ್ ಮಾಡ್ಕೋಬೇಡ ಆಯ್ತಾ, ನಿನಗೆ ನಾಳೆನೋ ನಾಳಿದ್ದೋ ಮಾಡಿಸ್ಕೊಟ್ಬಿಡ್ತೀನಿ ಅಂತ ಶಾಂತಿ ಹೇಳ್ತಿರ್ತಾರೆ. ಈ ಕಡೆ ಸೂರ್ಯ ಅದನ್ನೆಲ್ಲ ಕೇಳಿಸ್ಕೊಂಡ್ ನಗ್ತಾ ಇರ್ತಾನೆ. ಆಯ್ತಾ ಪದವಿ ಪಟ್ಟ ಕೀರ್ತಿ ಎಲ್ಲ ಹೊಗೆನಾ, ಎಲ್ರು ಕಾಲೆಳಿತದೆ ಕಾಲ ಅನ್ನೋ ಮಾತು ಇಷ್ಟು ಬೇಗ ನಿಜ ಆಗೋಯ್ತಾ, ಅಯ್ಯೋ ದೇವ್ರೆ ಕೇಳಿಸ್ಕೊಂಡೇನೆ 1/4 ಕೆಜಿ ಚಿನ್ನ ಎಷ್ಟು ಜನರು ಕಾಲೆಳಿತಾ ಇದೆಯಪ್ಪ ಈ ಮನೇಲಿ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ಯಾಕೋ ಏನೋ ಏನೇನೋ ಒದರ್ತಾ ಇದೀಯಾ ಅಂತ ಶಾಂತಿ ಹೇಳ್ತಾಳೆ. ಏನೇನೋ ಅಲ್ಲಮ್ಮ, ಇರೋದನ್ನೇ ಹೇಳ್ತಾ ಇರೋದು, ನೋಡಿದೇನಮ್ಮ ಪೌಡ್ರಮ್ಮ ಕಾಲ ಹೆಂಗೆ ಟ್ವಿಸ್ಟ್ ಅಂಡ್ ಟರ್ನ್ ಗಳನ್ನ ತಗೊಂತಾ ಇದೆ ಅಂತ. ಹಿಂಗೆ ಈ ಮನೇಲಿ ರಾಜಾದಿತ್ಯ ಸಿಗ್ತಾ ಇತ್ತು, ಕಾಳು ಕಾಳು ರೇಂಜ್ಗಿದ್ದವಳು ಇವಾಗ ಅವರೇ ಕಾಳು ರೇಂಜ್ ಬಂದ್ಬಿಟ್ಟಿದ್ಯಲ್ಲಮ್ಮ. ಲೇ ಮೀನಾ ನೋಡೆ, ನೀನು ನಮ್ಮ ಮನೆಯಿಂದ ಏನಾದ್ರು ಚಿನ್ನಾಗಿನ ತಗೊಂಡ್ ಬಂದ್ರೆ ಇದೇ ತರ ರಾಜಾದಿತ್ಯ ಸಿಗುತ್ತೆ ನಿಂಗೆ ಈ ಮನೇಲಿ ಅಂತ ಸೂರ್ಯ ಹೇಳ್ತಾನೆ. ಆ ತರ ಯೋಗ್ಯತೆ ಎಲ್ರಿಗೂ ಇರೋದಿಲ್ವಲ್ಲಪ್ಪ ಅಂತ ಶಾಂತಿ ಹೇಳ್ತಾಳೆ. ಮೀನಂಗಂತೂ ನೀನು ಒಪ್ಸಿ ಗಿರಿಟೊಡ್ದು ಬಕೆಟ್ ಇಡೋ ಯೋಗ್ಯತೆ ಇಲ್ಲ ಅಂದಂಗೆ ನೋಡ್ತಾ ಇರು, ಮುಂದಿನ ವಾರನೇ ಮಲೇಷಿಯಿಂದ ಅರ್ಧ ಕೆಜಿ ಚಿನ್ನ ಮನೆಗ್ ಬರ್ತದೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಅದನ್ನೆಲ್ಲ ಕೇಳಿ ತುಂಬಾನೇ ಶಾಕ್ ಆಗಿ ಇಲ್ಲಿದ್ರೆ ಸುಮ್ನೆ ಏನಾದ್ರೂ ಒಂದಾಗುತ್ತೆ ಅಂತ ಜ್ಯೂಸ್ ಇಸ್ಕೊಂಡು ಶ್ರುತಿ ರೂಮ್ಗೆ ಹೋಗ್ತಾಳೆ. ಶ್ರುತಿ ಜ್ಯೂಸ್ ತಗೋ ಅಂತ ರೋಹಿಣಿ ಹೇಳ್ತಾಳೆ. ವೆದರ್ ಚೇಂಜ್ ಆಗಿರೋದ್ರಿಂದ ಕೈ ಡ್ರೈ ಆಗಿದೆ, ಸ್ವಲ್ಪ ಜೆಲ್ ಹಚ್ಕೊಂಡಿದೀನಿ ಅಂತ ಶ್ರುತಿ ಹೇಳ್ತಾಳೆ. ಸರಿ ಆಗಿದ್ರೆ ಇಲ್ಲಿ ಇಟ್ಟಿರ್ತೀನಿ ಅಂತ ಇಡ್ತಾ ಇರ್ತಾಳೆ. ಏ ಇಲ್ಲ ಇಲ್ಲ, ನೀನೇ ಕುಡಿಸ್ಬಿಡು ರೋಹಿಣಿ, ಪ್ಲೀಸ್ ರೋಹಿಣಿ ಕುಡ್ಸು ಅಂತ ಶ್ರುತಿ ಕೇಳ್ತಾಳೆ. ರೋಹಿಣಿ ಶ್ರುತಿಗೆ ಜ್ಯೂಸ್ ಕುಡಿಸ್ತಾಳೆ. ರೋಹಿಣಿ ಸ್ವಲ್ಪ ತುಟಿ ಒರ್ಸ್ಬಿಡ್ತೀರಾ ಅಂತ ಶ್ರುತಿ ಹೇಳ್ತಾಳೆ. ರೋಹಿಣಿ ಸೀರೆಯಿಂದ ಒರ್ಸಕ್ ಬರ್ತಾಳೆ. ಛೀ ಟಿಶ್ಯೂ ಇದೆಯಲ್ಲ ಅಲ್ಲಿ, ಅದ್ರಲ್ಲಿ ಒರ್ಸಿ ಅಂತ ಶ್ರುತಿ ಹೇಳ್ತಾಳೆ. ತುಂಬಾನೇ ಉರ್ಕೊಂಡು ಶ್ರುತಿ ತುಟಿಯೆಲ್ಲ ಒರೆಸ್ತಾಳೆ ರೋಹಿಣಿ. ಇಲ್ಲ, ಇದ್ಯಾಕೋ ತೀರಾ ಅತಿರೇಕ ಆಗೋಯ್ತು, ಹೀಗೆ ಬಿಟ್ರೆ ನಾನು ಮೀನಾ ತರನೇ ಮನೇಲಿ ಬದುಕ್ಬೇಕಾಗುತ್ತೆ, ಆದಷ್ಟು ಬೇಗ ಇದಕ್ಕೊಂದ್ ಗತಿ ಕಾಣಿಸ್ಬೇಕು ಅಂತ ರೋಹಿಣಿ ಅನ್ಕೊಂತಾ ಇರ್ತಾಳೆ. ಶ್ರುತಿ ನೈಲೆಲ್ಲ ನೋಡಿ ಅಯ್ಯೋಯ್ಯೋ ಉಗ್ರೆಲ್ಲ ಇಷ್ಟೊಂದು ಬೆಳ್ಕೊಬಿಟ್ಟಿದೆ, ನೇಲ್ ಕಟರ್ ತಗೋಬರೋಣ ಅಂತ ಈಚೆ ಬಂದು ಶಾಂತಿನ ಕೂಗ್ತಾಳೆ. ಏನಮ್ಮ ಶ್ರುತಿ ಏನ್ ಬೇಕು ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ನಾನು ಉಗ್ರು ಬೆಳೆದ್ಬಿಟ್ಟಿದೆ, ನೇಲ್ ಕಟರ್ ಬೇಕಿತ್ತು ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ನೇಲ್ ಕಟರ್ ಎಲ್ಲ ಯಾಕಮ್ಮ, ಕಟ್ ಮಾಡೋರೇ ಇದಾರಲ್ಲ ಇಲ್ಲಿ, ಇರು ಒಂದ್ ನಿಮಿಷ ಕರಿತೀನಿ ಅಂತ ರೋಹಿಣಿನ ಕರೀತಾರೆ ಶಾಂತಿ. ಅಯ್ಯೋ ಈ ಅತ್ತೆ ಒಬ್ರು ರೋಹಿಣಿ ರೋಹಿಣಿ ಅಂತ ಬಡ್ಕೊಂತಾ ಇರ್ತಾರೆ. ಆ ಅತ್ತೆ ಬಂದೆ ಅಂತ ಹೇಳಿ ರೋಹಿಣಿ ಬರ್ತಾಳೆ. ಬಂದ್ಯಾ ಬಂದ್ಯಾ, ಈ ಉಗ್ರು ಕಟ್ ಮಾಡೋದು, ಮಸಾಜ್ ಮಾಡೋದು, ಅದಕ್ಕೆಲ್ಲ ಏನೋ ಅಂತಾರಲ್ಲ, ಏನಮ್ಮ ಅದು ಅಂತ ಶಾಂತಿ ಕೇಳ್ತಾಳೆ. ಮೆನಿಕ್ಯೂರ್ ಪೆಡಿಕ್ಯೂರ್ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅದನ್ನ ಸ್ವಲ್ಪ ಶ್ರುತಿಗ್ ಮಾಡ್ಬಿಡಮ್ಮ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಇವರಿಗೆ ಅದೆಲ್ಲ ಮಾಡಕ್ ಬರುತ್ತಾ ಅಂತ ಶ್ರುತಿ ಕೇಳ್ತಾಳೆ. ಅಯ್ಯೋಯ್ಯೋ ಏನಮ್ಮ ನೀನು ಹಿಂಗ್ ಕೇಳ್ಬಿಟ್ಟೆ, ನಮ್ Rohini cutting, welding, soldering, tinkering, painting ಎಲ್ಲಾ ಮಾಡ್ತಾಳಮ್ಮ ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಅದೆಲ್ಲ ಗಾಡಿಗ್ ಮಾಡೋದು, ಬಾಡಿಗಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಗಾಡಿಗೋ ಬಾಡಿಗೋ ಎಲ್ಲಾನು ನಮ್ ರೋಹಿಣಿ ಮಾಡ್ತಾಳೆ ಅಲ್ವೇ ನಮ್ಮ ರೋಹಿಣಿ ಅಂತ ಶಾಂತಿ ಕೇಳ್ತಾಳೆ. ಸರಿ ಅತ್ತೆ ಒಂದ್ ನಿಮಿಷ ಬಂದೆ ಅಂತ ಹೇಳಿ ರೋಹಿಣಿ ಒಳಗಡೆ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.